Hi guys, welcome to my YouTube channel. ಬಂದಿದ್ಯಾ
ಬಿಳಿಗೆಲ್ಲ ಕಟ್ಟಿಗು ಬಿಳಿಗೆಲ್ಲ.
ಎಬ್ಬುಲಿ ಕಟಿಂಗು. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಗೈಸ್. ದೀಪಾವಳಿ ಹಬ್ಬ ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಲಕ್ಷಿತು ಸಹ ಹೋಗಿದ್ದ. ಎಲ್ಲಿ ಹೋಗಿದ್ದ ಕೇಳಿದ ಬನ್ನಿ ಗೈಸ್. ಲಕ್ಷಿತ್, ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ ನೀನುವೆ?
ನಾನು ಮಹದೇಶ್ವರ, ಚುಂಚನಗಿರಿ,
ಹಾಂ. ಆಮೇಲೆ? ಹಾಂ.
ಯಾರೂರು,
ಯಡಿಯೂರು. ಏನು ತಗ್ಸ್ಕೊ ಬಂದೆ ಅಲ್ಲಿ ಹೋಗಿದ್ದಲ್ಲ?
ಆಶಿತವನ್.
ಆಟ ಸಾಮಾನು. ಲಕ್ಷಿತ್, ಎಲ್ಲಿ ತಗೊಬಂದಿದ್ದೆಲ್ಲ? ಬ್ಯಾಟ್ ಬಾಲ್ ತಗೊಬಂದ್ಬಿಟ್ಟವನೇ ಗೈಸ್ ಇವನು. ಲಕ್ಷಿತ್, ನನ್ನ ಜೊತೆ ಆಟ ಆಡ್ತೀಯ ಇವಾಗ? ಹ್ಞೂ. ನಾನು ಹಾಕ್ತೀನಿ ನೋಡಿ. ನಮ್ಮತ್ತೆ ನಾನು ಬಂದಿದ್ದೀನಿ ಅವ್ರ ಊರಿಗೆ ಅಂತ ಹೇಳ್ಬಿಟ್ಟು ಜಾಮೂನ್ ಮಾಡ್ತಿದ್ದಾರೆ ಗೈಸ್, ನನಗಿಷ್ಟ ಅಂತ. ಗೈಸ್, ನಾವಿವಾಗ ಅಕ್ಕನ ಮನೆಗೆ ಬಂದಿದ್ದೆ, ಎಲ್ಲ ಮುಗಿಸ್ಕೊಂಡು ರಜನ ಹೋಗ್ಬೇಕು ಇವಾಗ ಊರಿಗೆ. ಹೋಗೋಣ ಬನ್ನಿ ಗೈಸ್. ಲಕ್ಷಿತ್ ಅಂತೂ ಅವನ ಆಟ ಸಾಮಾನು ತೊಗೊಂಡೋಗಿ ಮಣ್ಣಲ್ಲಿ ಇಟ್ಕೊಂಡು ಆಟ ಆಡೋಕೆ ಸಲುವಾಗಿ ತೊಗೊಂಡು ಇಟ್ಬಿಟ್ಟು ಓಡ್ ಬರ್ತಾವನೆ ಗೈಸ್.
ಇದು ಯಾಕೆ ತಕನಾಗ?
ಲಕ್ಷಿತ್ ಮಣ್ಣೆಲ್ಲ ಕೆರ್ಕಂಡು ಆಡ್ತಾನೆ ಗೈಸ್. ಮಣ್ಣೆಲ್ಲ ತುಂಬ್ಕಂಡು ಹೆಂಗೆ ಆಡ್ತಾವನೆ ಯಪ್ಪ. ಗೈಸ್, ಮನ್ವಿತ್ ಹುಲ್ಲೊಡಿತಾ ಇದ್ದಾನೆ. ನಮ್ಮ ಮಾಮಂಗೆ ಹೆಲ್ಪರ್ ಆಗ್ಬಿಟ್ಟಿದ್ದಾನೆ. ಒಂದು ವಾರದಿಂದ ಎಷ್ಟು ಹದಿನೈದು ಇಪ್ಪತ್ತು ದಿನ ಆಯಿತು ಇಲ್ಲಿ ಬಂದವನು.
ಆಯ್ತಾಯ್ತಾಯ್ತಾಯ್ತು ಆಯ್ತು. ಏಯ್.
ಅದು ಅವನಿಗೆ ತಿಮ್ಮಿತೈತೆ, ಆದರೂ ಅದನ್ನ ಬುಡದೆ ಇಟ್ಕೊಂಡು ಆಟ ಆಡ್ತಾವನೆ ಗೈಸ್. ಗುದ್ದಿದೆ ಕಣೋ. ಕಾಫಿ ಮತ್ತು ಬೋಂಡ ತಿಂತಿದೀವಿ ಗೈಸ್. ನೇತ್ರಕ್ಕ ಅವ್ರ ಶೋರೂಮಿಂದ ಪಟಾಕಿ ತಗೊಬಂದಿದ್ದಾರೆ ಗೈಸ್. ನಾನು ಪಟಾಕಿ ಹೊಡಿತಾ ಇದ್ದೀನಿ ಗೈಸ್. ಗೈಸ್, ನನಗಂತೂ ಪಟಾಕಿ ಹೊಡಿಯೋಕ್ಕೆ ಭಯ ಗೈಸ್, ಆದರೂ ಪಟಾಕಿ ಹೊಡಿತಾ ಇದ್ದೀನಿ.
ಹಿಡ್ಕೊ, ಹಂಗೆ ಏನಾಗಲ್ಲ. ಹಿಡ್ಕರೆ ಮುಂದಕ್ಕೆ.
ನಮ್ಮಣ್ಣ ಫೋಟೋ ತೆಗಿತಾನೆ ಗೈಸ್ ನಮ್ಮ ಅವ್ವಂದು. ನನಗೆ ಪಟಾಕಿ ಅಂದರೆ ಭಯ ಅಂತ ಗೈಸ್, ಹೆಂಗೆ ಆಡಿಸ್ತವನೆ ಗೊತ್ತಾ ಅವಾಗಿಂದ ನನ್ನ ಪ್ರಜು ಅಂತೂ.
ನೋಡ್ದಾ ಇಲ್ಲಿ ಹೆಂಗ್ ಹೊಡಿತು? ಅದ್ಯಾಕೋ ನಿಮ್ ಮನೆ ಸರಿ ಇಲ್ಲ ಗಚರ.
ಪ್ರಜು ಇವತ್ತು ಹೊಸಸಿ ಆಡ್ತಿಲ್ಲ. ಪ್ರ- ಪ್ರಜು ಹೇಳ್ತೀನಿ ಅಷ್ಟು ಬಿಡು, ನೋಡಮ್ಮ ಮಾತಾಳೆ ಏನು ಮಾಡ್ತಾಳೆ.
ಬೇಡ. ಓಯ್
ಅಲ್ಲಿ ಖುಷಿರ್ ಪಟಾಕಿ ಹೊಡಿತಿದ್ದಾನೆ ಗೈಸ್, ಇಲ್ಲಿ ನಾವು ಅಲ್ಲಿ ಅವನು ಹೊಡಿತಿದ್ದಾನೆ. ತಗೋ ಪ್ರಜು, ತಗೋ ಪ್ರಜು ಮಾಡು. ಆವಾಗಿಂದ ಪ್ರಜು ಅಂತ ಅಮ್ಮಂಗೆ ಗೋಳು ಇಕ್ಕತಾನ ಗೈಸ್. ಪ್ರಜು ನಿಂಗೆ ಬೇಕಿತ್ತಾ? ಕುಸಿನ ಬೇಡ.
ಪಕ್ಕ ಹೊಡಿತಿದ್ದು ನೋಡು, ಹೆಂಗ್ ಹೊಡಿತು. ಕಣ್ ಕಾಣಿಸು, ಕಣ್ ಮುಚ್ಚ ಬಿಡ, ಕಣ್ಬಿಟ್ ನೋಡು. ವಾ ಲೈಟ್
ನಿಂಗೆಲ್ಲಂತೂ ಆಗಲ್ಲ, ಡಮ್ ಅಂತದೆ. ಹುಚ್ಚಿ ಬಂದ್ರೆ ಸುತ್ತಾವನೆ.
ಇತ್ತಾಗ ಬರ್ತಾವ.
ಇದಕ್ಕೆ
ಹಾ, ನಾಲ್ಕು ಇತ್ತಾಗ ಬಂದ್ಬಿಡ್ರಿ ಮನೆ.
ನಾಲ್ಕಾಕೋನಿ ಹುಚ್ಚುಂತಾರೆ. ಅವ ಹಾಕೊಂಡು ಹೋಗ್ಬಿಡ ಕಣಮ್ಮ, ಹುಚ್ಚುಂತಾರೆ. ಏನ್ ಸಖತ್ ಕಾಣ್ತಾವನ್ ಗೈಸ್ ನಮ್ಮ ಪ್ರಜು.
ಎಲ್ಲಿ?
ಮನ ಬೇಡ ಕಡ್ಲ ಕಲಿಸ್ಬೇಡ. ಏ ಇಲ್ಲ ನೋಡ. ಅಪ್ಪ ನಾನು ಇಬ್ರು ಊರಿಗೆ ಹೋಗ್ತಿದ್ದೀವಿ ಗೈಸ್. ಇವತ್ತು ದೇವ್ ದೀಪಾವಳಿ ಹಬ್ಬದಿಂದ ಜಾತ್ರೆ ಇದೆ, ಸೊ ಅಜ್ಜಿ ಮನೆಗೆ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ ಗೈಸ್ ಎಲ್ಲರೂ. ಗೈಸ್ ಭುವನ ಜವರಪ್ಪನ ಗಾಡಿ ತಕ ಬಂದ್ಬಿಟ್ಟು ಮಧ್ಯ ಆಫ್ ಆಗ್ಬಿಟ್ಟು ಆನೈತಲ್ಲ ಗೈಸ್ ರೋಡಲ್ಲಿ. ಬೇಡ ಅಂದ್ರೆ ತಕ ಬಂದ್ಲು, ನಮ್ಮಪ್ಪ ಆನ್ ಮಾಡ್ತ.
ಗೈಸ್ ಮತ್ತೆ ಇದು ಎರಡನೇ ಸಲ ಆಫ್ ಆಯ್ತು. ಹೇಳ್ದವ್ರ ಮಾತನ್ನ ಕೇಳಿದ್ರೆ ತಗೊಬಂದು ನಮ್ ಗದ್ದೆನ ಯಾರಿದ್ರೆ ಕರೆಕ್ಟಾಗಿ ಆಫ್ ಆಗೈತೆ ಗೈಸ್.
ದೇವಸ್ಥಾನಕ್ಕೆ ಬಂದ್ವಿ. ಬಂದು ಸ್ವಲ್ಪ ಹೊತ್ತಿಗೆ ಮಳೆ ಜೋರಾಗೋಯ್ತು ಗೈಸ್. ದೇವಸ್ಥಾನದೊಳಗೆ ನಿಂತಿದ್ದೀವಿ. ಮಳೆಗೆ ಗೈಸ್ ಈ ದೇವಸ್ಥಾನದ ಮುಂದೆ ಎಲ್ಲ ನೀರೆಲ್ಲ ನಿಂತ್ಬಿಟ್ಟೈತೆ.
ಏನ್ ಫುಲ್ ಮಳೆ ಗೈಸ್. ಮಳೆಯಲ್ಲಿ ಯಾವ ಮಟ್ಟಿಗೆ ಹೋಯ್ತಾ ಇದೀವಿ ಅಂದ್ರೆ
ಹಾ.
ಗೈಸ್ ಮಳೆಲ್ಲ ಫುಲ್ ನಡ್ಕೊಂಡ್ಬಿಟ್ಟಿದೀವಿ. ನಮ್ ಚಿಂಟು ಹಾಗೂ ನಮ್ಮಣ್ಣ ನಮ್ಮ
ಅಳುವಾಡಿ ಅಳುವಾಡಿ ಪುಟ್ಟ.
ಕಡೆ ಏನ್ ಸುಂದ್ರ ಹೋಗೋಣ ಅಂತ ಫೇಸ್ ತೋರಿಸ್ತಿಲ್ಲ ಗೈಸ್. ಹಿಡ್ಕೊಳಪ್ಪ ಫೋನ್
ಯಾಕ ಮಕ ಸಪ್ಪ ಯಾಕ ಮಕ ತಳ್ಳಿಲ್ವಲ್ಲ ಅದಕ್ಕೆ.
ಫುಲ್ ಬ್ಲಾಕ್ ಇದೀವಿ ಅಂತ. ಇವ್ ನೋಡಿ ನಮ್ ಚಿಂಟು. ಚೈತ್ರ ಬಂದಿಲ್ಲ, ಫುಲ್ ನೆಂದೋಗಿದ್ದೀವಿ. ನೀನ್ ತೋರಿಸ್ತೀನಿ ನೋಡಿ ಗೈಸ್, ಇವಳಂತೂ ಫುಲ್ ನೆಂದು ಹೋಗಿ.
ಚಿಕ್ಕಪ್ಪ ಪಟಾಕಿ ತಗೊಬಂದಿದ್ದಾರೆ ಗೈಸ್. ಅಪ್ಪು ಹೊಡಿಬೇಕಂತ ಅದಕ್ಕೋಸ್ಕರ ಮಳೇಲಿ ನೆನ್ಕೊಂಡು ಮೈಸೂರಿಗೆ ಬಂದ್ವಿ ಗೈಸ್. ಬರಲೇಬೇಕು ಅಂತ ಕರ್ಸ್ಬಿಟ್ಟು ಕರ್ಸಿದ್ದಾರೆ, ಬಂದಿದ್ದೀವಿ. ಇಷ್ಟು ಪಟಾಕಿಗೆ ಗೈಸ್ ನಾಲ್ಕು ಸಾವಿರ ಅಂತೆ ಯಪ್ಪ. ಆಂಟಿ ಒಬ್ಬಟ್ಟು ತಡ್ತಿದ್ದಾರೆ ಗೈಸ್. ಒಬ್ಬಟ್ಟು ಮಾಡಿಬಿಟ್ಟವಳೆ ಇವತ್ತು.
ಅವ್ರ ಮಮ್ಮಿ ಐನೂರು ರೂಪಾಯಿ ಕೊಡ್ತೀನಿ ಜರಪ್ಪ,
ಗೈಸ್, ನಮ್ಮನೇಲಿ ಒಬ್ಬಿಟ್ಟು ಮಾಡ್ತಾರೆ.
ಐನೂರು ರೂಪಾಯಿ ಮಾಡೋರಂದ್ರೆ ಒಂದ್ಸಲನೇ ಬೇಕು ನೀನ್ ಹೇಳ್ಬಿಟ್ಟಿದ್ಯ ಅಂತ ಅರ್ಥ ಮಾಡ್ತಾನೆ.
ಅಪ್ಪು ಊರಲ್ಲಿ ಕೀರ್ತಿ ಹೇಳಿದ್ನ ಬಂದಿಲ್ಲ, ಅವರ ಮನೆ ಹತ್ರ ಹೇಳ್ಕೊತಾನೆ ಗೈಸ್.
ಯಾರು?
ಜಾರಪ್ಪ ಕೊಡ್ಲಿಲ್ಲ ಅಂದ್ರೆ ನಂಗೆ ಚಟ್ನಂಗಡಿಲೇ ಹೋಗಿ ತಗೊಬಿಡ್ತೀನಿ ಅಂತ.
ಯಾರು?
ಕೀರ್ತಿ.
ನೀನು ನಾಲ್ಕು ಕೊಡಬೇಕಿತ್ತು.
ಅಲ್ಲೇ ನೋಡು, ನಂದು ಐತೆ, ನಾನು ಹಾಕೊಂಡೆ.
ನೀನು ನಾಲ್ಕು ಚೆನ್ನಾಗಿ ಬಾರಿಸ್ಬೇಕಿತ್ತು ಅಂತ ಅಂದಿದ್ದು ನಾನು.
ಓಕೆ, ಬಾರಿಸ್ತೀನಿ. ಒಂದು, ಎರಡು, ಮೂರು, ನಾಲ್ಕು.
ಹೇ,
ನಾವು ಪಟಾಕಿ ಹೊಡಿಯೋಕ್ಕೆ ಮಳೆ ನಿಲ್ಲಿ ಅಂತ ಕಾಯ್ತಾ ಇದ್ದೀವಿ. ಅವಾಗಿಂದನೂ ಮಳೆ ನಿಲ್ತಾನೆ ಇಲ್ಲ ಗೈಸ್.
ಇದು ಬಿಚ್ಚಬೇಕಿತ್ತು,
ಒಂಬತ್ತು ಗಂಟೆ ಆಗೈತೆ, ಆದರೂ ಜೋರು ಮಳೆ ಗೈಸ್ ಮೈಸೂರಲ್ಲಿ.
ಪೌಚ್ ಬಿಚ್ಚಬೇಕಿತ್ತು.
ಯಾಕೆ ಚೆನ್ನಾಗಿ ಬರ್ತೈತಲ್ಲ. ಚಿಗಪ್ಪ ಯಾವಾಗ ನಾಲ್ಕೂವರೆ ಸಾವಿರ ರೂಪಾಯಿ ಕೊಟ್ಟೆ ಅಂತ ನಾನು ಹಾಕೊಂಡು ಕರ್ಸಿದ್ರು ಅದಕ್ಕೆ. ಇಲ್ಲಿ ಎಷ್ಟಿದಿರಿ?
ಹ್ಮ್, ಇಲ್ಲೇ.
ಓ, ಇಲ್ಲ ಹಚ್ತಾರೆ.
ಇಲ್ಲೇ ಡಮ್ ಅನ್ಸದ ಅಂತ. ಆ ಅದಕ್ಕೆ
ಇಲ್ಲ ಹಚ್ಚಿದ್ರೆ ಹೆಂಗ ಫ್ಲವರ್ ಕೂಡ ತಗೋಯ್ತು.
ಬಂದ್ಬಿಡಿ ಬಂದ್ಬಿಡಿ.
ಗೈಸ್, ಪಿಂಕಿ ಪಟಾಕಿ ಹೊಡಿಯೋಕ್ಕೆ ಭಯ ಪಡ್ತಾಳೆ ನೋಡಿ.
ಏ, ಚೆನ್ನಾಗೈತೆ.
ನಾವು ಪಟಾಕಿ ಹೊಡಿಯೋಕ್ಕೆ ಎಷ್ಟು ಸಾಹಸ ಮಾಡ್ತೀವಿ ನೋಡಿ ಗೈಸ್, ಮಳೆ ಒಳಗುವೆ. ಮಳೆ ನಿಲ್ಲೇ ಇಲ್ಲ ಕೊನೆಗೆ, ಅದಕ್ಕೆ ಈ ಥರ ಪಟಾಕಿ ಹೊಡಿತಾ ಇದೀವಿ ಮಳೆಲುವೆ.
ನನಗಂತೂ ಭಯನ ಐತೈತೆ ಅದು ತಾ. ಗೈಸ್, ನಾವು ಮಳೆಯಲ್ಲೂ ಪಟಾಕಿ ಹೊಡಿತಿದೀವಿ ಗೈಸ್.
ಖಾಲಿ ಆಯ್ತಲ್ಲ.